A I ಕ್ಯಾಮೆರಾಗಳ ಮೂಲಕ ರಸ್ತೆ ನಿಯಮ ಪಾಲಿಸದೇ ಇರುವ ವಾಹನಗಳಿಗೆ ಸ್ವಯಂ ಚಾಲಿತವಾಗಿ ದಂಡ ವಿಧಿಸುವ ವ್ಯವಸ್ಥೆ ಬಾಗಲಕೋಟೆಯಲ್ಲಿ ಜಾರಿಯಲ್ಲಿದೆ. ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಬಾಗಲಕೋಟೆ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ITMS e ಚಾನೆಲ್ ದಂಡ ಪಾವತಿ ಕೇಂದ್ರದ ಉದ್ಘಾಟನಾ ಕಾರ್ಯಕ್ರಮವನ್ನು ರಿಬ್ಬನ್ ಕತ್ತರಿಸುವ ಮುಖಾಂತರ ಜಿಲ್ಲಾಧಿಕಾರಿ ಸಂಗಪ್ಪ ಉದ್ಘಾಟಿಸಿದರು. ಗದ್ದನಕೇರಿ ಕ್ರಾಸ್ನಿಂದ ಶಿರೂರು ಅಗಸಿಕೆರೆವರೆಗೂ ಕ್ಯಾಮೆರಾಗಳಿದ್ದು, ಅಕ್ರಮ ಚಟುವಟಿಕೆಗಳಿಗೆ ಬ್ರೇಕ್ ಹಾಕುವಲ್ಲಿ ಜಿಲ್ಲೆಯ ಪೊಲೀಸರು ಕಂಕಣಬದ್ಧರಾಗಿದ್ದಾರೆ. ಬಾಗಲಕೋಟೆಯ ನಗರದಲ್ಲಿ ದ್ವಿಚಕ್ರ ವಾಹನಗಳು ಸರಿಯಾದ ನಾಮಫಲಕ ಇಲ್ಲದೆ ಅಡ್ಡಾಡುತ್ತಿದ್ದು, ಇವುಗಳಿಂದ ಯಾವುದೇ ಕ್ರೈಮ್ ನಡೆದರೆ ಹಿಡಿಯಲು ಆಗದೆ ಹೋಗ್ತಿತ್ತು. ಈಗ ಎಐ ಕ್ಯಾಮೆರಾಗಳ ಹದ್ದಿನ ಕಣ್ಣುಗಳಿಂದ ಇಂತಹ ಕೃತ್ಯಗಳಿಗೆ ಕಡಿವಾಣ ಬಿದ್ದಿದೆ. ಇನ್ನು ಕಾರ್ಯಕ್ರಮದಲ್ಲಿ ಸಿಇಒ ಶಶಿಧರ್ ಕುರೇರ್, ಎಸ್ಪಿ ಸಿದ್ಧಾರ್ಥ್ ಗೋವೆಲ್, ಡಿವೈಎಸ್ಪಿ ಗಜಾನನ್ ಸುತಾರ್ ಹಾಗೂ ಬಾಗಲಕೋಟೆಯ ಪೊಲೀಸ್ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಪ್ರವೀಣ್ ಹಡ್ಪದ್, KMM Kannada news, Bagalkot.